ವಿರೂಪನಕೊಪ್ಪದಲ್ಲಿ ನಿರ್ಮಾಣವಾಗಿರುವ ಆಶ್ರಯ ಯೋಜನೆ ಮನೆಗಳನ್ನ ಹಂಚಿಕೆ ಮಾಡಬೇಕು ಹಾಗೂ ಇಲ್ಲಿ ಮೂಲ ಸೌಕರ್ಯ ಕಲ್ಪಿಸಬೇಕು ಅಂತ ರಾಜ್ಯದ ವಸತಿ ಸಚಿವ ಜಮೀರ್ ಅಹಮದ್ ಅವರನ್ನ ಹಲವು ಬಾರಿ ಒತ್ತಾಯ ಮಾಡಿದ್ದೇವೆ. Shivamogga ಜನರ ಬಹುವರ್ಷಗಳ ಬೇಡಿಕೆ ಇದು. ಈ ಕುರಿತು ಅವರೊಂದಿಗೆ ಚರ್ಚೆ ಮಾಡಿದ್ದೇವೆ. ಜುಲೈ 27ರಂದು ಅವರನ್ನ ಭೇಟಿ ಮಾಡಲು ಬೆಂಗಳೂರಿಗೆ ತೆರಳ್ತಾ ಇದ್ದೇನೆ ಅಂತ ಮಾಜಿ ಡಿಸಿಎಂ K.S E shwarappa ಹೇಳಿದ್ದಾರೆ. shivamogga ದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿರೂಪಿನಕೊಪ್ಪ ಆಶ್ರಯ ಯೋಜನೆ ಮನೆಗಳನ್ನ ಕೂಡಲೇ ವಿತರಿಸಬೇಕು ಅಂತ ಆಗ್ರಹಿಸಿದ್ರು.
ವಿಧಾನಸೌಧದಲ್ಲಿ
ಕಾರ್ಮಿಕ ಇಲಾಖೆಯಲ್ಲಿ ಅಸಂಘಟಿತ ಕಾರ್ಮಿಕರಿಗಾಗಿ ಹಲವು ಯೋಜನೆಗಳಿವೆ. ಆದರೆ ಕಾಂಗ್ರೆಸ್ ಸರ್ಕಾರ ಅನುಷ್ಠಾನಕ್ಕೆ ಬಂದಾಗಿನಿಂದ ಉಪಯೋಗವಾಗಿಲ್ಲ. ಕಳೆದ ವರ್ಷದಿಂದ ಮರಣಧನ ಸಹಾಯ, ಅಪಘಾತ ಧನ ಸಹಾಯ, ಪಿಂಚಣಿ ಧನ ಸಹಾಯ ಬಿಡುಗಡೆ ಆಗಿಲ್ಲ. ಹಾಗಾಗಿ ಈ ಹಣವನ್ನ ಬಿಡುಗಡೆ ಮಾಡುವಂತೆ ರಾಜ್ಯ ಸರ್ಕಾರವನ್ನ ತೀವ್ರವಾಗಿ ಒತ್ತಾಯಿಸ್ತೇನೆ. ಈ ಕುರಿತು ಚರ್ಚಿಸಲು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರನ್ನ ಇದೇ ಜುಲೈ 27ರಂದು ಬೆಂಗಳೂರಿನಲ್ಲಿ ಭೇಟಿಯಾಗ್ತೇನೆ ಅಂತ ಈಶ್ವರಪ್ಪ ಹೇಳಿದ್ರು.
ನಾನು ಭೇಟಿ ಮಾಡಲಿದ್ದೇನೆ. ಒಂದು 4,000 ಮನೆಗಳನ್ನು ಕಟ್ಟಿ ಬಡವರಿಗೆ ಕೊಡಬೇಕಾಗಿತ್ತು. ಅದು ತುಂಬ ನಿಧಾನ ಆಗ್ತಾ ಇದೆ. ಅದಕ್ಕೋಸ್ಕರ ಮಾನ್ಯ ವಸತಿ ಸಚಿವರಾದ ಜಮೀರ್ ಅಹ್ಮದ್ ಅವರನ್ನು ಭೇಟಿ ಮಾಡಿ ಆ ಮನೆಗಳನ್ನ ಆದಷ್ಟು ಬೇಗ ಬಡವ್ರ ಬಗ್ಗೆ ಕೊಡಬೇಕು ಅನ್ನೋಂಥ ಒಂದು ಮನವಿ ಕೂಡ ಮಾಡಲಿದ್ದೀನಿ. ಮತ್ತು ಅವ್ರನ್ನ shivamogga ಕ್ಕೆ ನೀವು ಬಂದು ಇಲ್ಲಿ ಪರಿಸ್ಥಿತಿ ನೋಡಬೇಕು ಅನ್ನೋಂಥ ಅಂಶವನ್ನು ಕೂಡ ಅವ್ರು ಹೇಳಲಿದ್ದೇನೆ. ಈ ಕಟ್ಟಡ ಕಾರ್ಮಿಕರಿಗೆ ಬರಬೇಕಾದಂಥ ಸೌಲಭ್ಯಗಳು ಸುಮಾರು 10,632 ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಧನ ಸಹಾಯ ಬಂದಿಲ್ಲ 2 ವರ್ಷದಿಂದ. ಅವ್ರಿಗೆ ಅದನ್ನು ಕೊಡಬೇಕು ಅನ್ನೋಂಥ ಒಂದು ಒತ್ತಾಯ. ಜೊತೆಗೆ ಕಟ್ಟಡ ಕಾರ್ಮಿಕರ ಕುಟುಂಬದವರಿಗೆ ಮದುವೆ ಧನ ಸಹಾಯ ಇರ್ಬೋದು, ಹೆರಿಗೆ ಧನ ಸಹಾಯ ಇರ್ಬೋದು, ಪ್ರಮುಖ ವೈದ್ಯಕೀಯ ಧನ ಸಹಾಯ, ತಾಯಿ ಮತ್ತು ಮಗು ಸಹಾಯ ಹಸ್ತ ಧನ ಸಹಾಯ, ಪಿಂಚಣಿ ಧನ ಸಹಾಯ, ಅಪಘಾತ ಧನ ಸಹಾಯ, ಮರಣ ಧನ ಸಹಾಯ, ಈ ರೀತಿ ಇದನ್ನು ಕೂಡ 2 ವರ್ಷದಿಂದ ಬಂದಿಲ್ಲ. ಇದನ್ನು ನಾನು ಮಾನ್ಯ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರ ಹತ್ರ ಮಾತಾಡಿದ್ದೀನಿ. ನೀವು ಬನ್ನಿ ಭೇಟಿ ಮಾಡೋಣ ಅಂತ ಹೇಳಿದ್ದಾರೆ. ಅವ್ರನ್ನೂ ಕೂಡ 27ನೇ ತಾರೀಕು ಬೆಳಿಗ್ಗೆ ಬೆಂಗಳೂರಿನಲ್ಲಿ ಅವ್ರು ಭೇಟಿ ಮಾಡ್ತೀನಿ. ಆದಷ್ಟು ಬೇಗ ಈ ನಮ್ಮ ಜಿಲ್ಲೆದು ಮತ್ತು ರಾಜ್ಯದ್ದು ಬಿಡುಗಡೆ ಮಾಡಬೇಕು ಅನ್ನೋಂಥ ಒತ್ತಾಯ.